ಅಲ್ಲ ಕಣವ ಸೊಸೆ, ಹಿಂಗೆ ಇದ್ದಕ್ಕಿದ್ದಂಗೆ ಮನೆ ಬಿಟ್ಬಿಟ್ಟು ಹೋದ್ರೆ ನೋಡಿದ್ರೆ ಅನ್ಕೊಳಕಿಲ್ಲ, ಊರ್ ಜನ ಏನ್ ಅನ್ಕೊಳಕಿಲ್ಲ ಹೇಳು. ಹಾ, ನಿಮ್ಮಮ್ಮ ಮನೆ ಮಾಡಿರ್ಲಿ, ನಾನೇನ್ ಬ್ಯಾಡ ಅಂತ ಹೇಳ್ತಾ ಇಲ್ಲ ನಾನು. ಮನೆ ಮಾಡು ಬಿಡು ಅದೆಲ್ಲ ಕೇಳ್ತಿಲ್ಲ. ಒಂದ್ ಎರಡು ದಿನ ಇರು, ನನ್ನ ಮಗನ ಒಪ್ಪಿಸ್ಬಿಟ್ಟು ಹಂಗೆ ನೀ ಹೋಗೋಣ. ಇನ್ನೇನ್ ತಾನೇ ಮಾಡಕ್ಕಾಯ್ತದೆ? ನನ್ನ ಮಗ ಒಪ್ಕತಾನೆ ಬಾಯ್ಲಿ. ಅವ್ನ ತಲೆಗೆ ಯಾರ್ಯಾರೋ ಏನೋ ತುಂಬಿಟ್ಟವ್ರೆ, ಅದಕ್ಕೆ ಹಂಗೆ ಆಡ್ತಾವನೆ. ನಿನ್ ಮ್ಯಾಲ ನನಗೇನ್ ಬೇಜಾರೈತೆ ಅಂತ ಹೇಳ್ತಿಲ್ಲ. ನಿಮ್ಮಮ್ಮ ನಿನ್ಗೋಸ್ಕರ ಮನೆ ಮಾಡಿರೋದಕ್ಕೆ ನನಗೇನು ಹೊಟ್ಟೆ ಉರಿ ಇಲ್ಲ, ನನಗೂ ಬೋಲಿ ಇಷ್ಟನೇ ನೀ ಮನೆ ಮಾಡಿರೋದಕ್ಕೆ. ನೀನು ಸುಮ್ಕೆ ನೀ ಹಿಂಗೆಲ್ಲ ಮನೆ ಬಿಟ್ಬಿಟ್ಟು ಹೋಗ್ಬಿಟ್ರೆ ಸಂದಕ್ಕಿರಲ್ಲ ಕಣ ಕಣವ. ನಿನ್ ಗಂಡ ಆಮೇಲೆ ಮುನ್ಸ್ಕೊಬಿಡ್ತಾನೆ ಬಾಯ್ಲಿ. ನೋಡಿ, ನಾನಂತೂ ಯಾರ ಮಾತೂ ಕೇಳಂಗಿಲ್ಲ, ಯಾರ ಮಾತು ಬಿಡಂಗಿಲ್ಲ. ಈಗ ನಾನು ನಮ್ಮ ಅಮ್ಮ ನನಗೋಸ್ಕರ ನೀನು ಯಾ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಮನೆ ತಗೊಂಡೈತಂತೆ. ಹ್ಞೂ, ನಾನು ಅದಕ್ಕೆ ನೀವು ಹೋಗಿ ಅಲ್ಲೇ ಇರೋಣ ಅಂತ ನಿಮ್ಮನ್ನ ಕೇಳಿದ್ರೆ ನೀವೇನು ಅನ್ನಲ್ಲ ಹೂ ಅನ್ನಲ್ಲ, ಸುಮ್ಕೇನಿಯ ಇದ್ದೀರಾ. ಬನ್ನಿ ಸುಮ್ಕೇನಿಯ ನನ್ನ ಮಾತು ಕೇಳಿ. ನಮ್ಮಮ್ಮ ಹೆಂಗೋನೂ ಮನೆ ಮಾಡೈತಿ, ಎಲ್ರೂ ಹೋಗೋಣ. ಅತ್ತೆ ಹೀಗೇನಾರ ಬಿಟ್ಬಿಟ್ರೆ ನೀವು ಯೋಚನೆ ಮಾಡಿ, ಆಸ್ತಿ ಪಾಸ್ತಿ ಎಲ್ಲ ಸಿಗಕ್ಕಿಲ್ಲ, ಎಲ್ಲ ನಮ್ಮ ಮದ್ಗೆ ನುಂಗ್ಬಿಟ್ಟು ನೀರು ಕುಡಿದು ಬಿಡ್ತಾಳೆ. ನೀವು ಬತ್ತಿರೋ ಬರೋಕ್ಕಿಲ್ವೋ ಹೇಳಿ ಅಷ್ಟೇ ನಿನ್ನಿಯ. ಹ್ಞೂ, ನಿಮ್ಮ ಮಗಂಗೂ ಒಪ್ಸಿ ಸುಮ್ಕೇನಿಯ ಹೋಗ, ನಮ್ಮ ಅಮ್ಮ ಮನೆ ಮಾಡೈತೆ.
ಬೆಳಗಾಯ್ತು ಅಂದ್ರೆ ಸಾಕು, ಏನಾರ ಒಂದ್ ಇದ್ದಿದ್ದೇನೆ ನೀ ನಿಮ್ದಂತೂ. ಅಮ್ಮ, ನಿಮ್ಮಿಬ್ರು ವಾದ ವಿವಾದಗಳು ನಾನು ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟೈತೆ. ಏನೇ ನೀನ್ ಬ್ಯಾಗ್ ಎತ್ಕೊಂಡ್ಬಿಟ್ಟು ರೆಡಿ ಆಗ್ಬಿಟ್ಟಿದ್ಯಲ್ಲ, ಯಾಕೆ ಎಲ್ಗೆ ಹೊಂಟಿದ್ಯಾ?
ಹೇಳಿಲ್ವಾ ಆರಾಮ್ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಹೊಸ ಮನೆ ತಕೊಂಡೈತಿ ಅಂತ ಹೇಳ್ಬಿಟ್ಟು ಅದಕ್ಕೆ ನೀ ಒಯ್ತೀನಿ ಅಂತ ಹೇಳ್ಬಿಟ್ಟು ಹೊಂಟವಳೆ. ನಿನ್ಗೂನು ಹೇಳಿದ್ರೆ ನೀನು ಬರಕ್ಕಿಲ್ಲ ಬರಕ್ಕಿಲ್ಲ ಅಂತ ಹೇಳ್ತಿದ್ಯಾ? ಆತಾಗ ಹೋಗ್ಬಿಟ್ಟು ಬಂದಿದ್ರೆ ಆಗೋದು ಕಣಪ್ಪ ನಾವೂನುವೆ. ನೀನೇ ನೀ ಕುಣಿಯೋದು ಬ್ಯಾಡ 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 ಅಂತ ಹೇಳ್ಬಿಟ್ಟು ಒಂದ್ ಹೆಜ್ಜೆ ಹೋಗಿ ಬಂದ್ರೆ ಏನಾಯ್ತದೆ ನೋಡಿ. ನಾವು ಹೋಗ್ಬಿಟ್ಟು ಬಂದ್ಬಿಡನಿ, ಹೋಗಿ ಮನೆ ಸಂದಾಕಿದ್ರೆ ಅಲ್ಲೇ ಇದ್ಬಿಡನಿ, ಎಳೆ ಮನೆಯಾಗ ಎಷ್ಟು ದಿನ ಅಂತ ಹೇಳ್ಬಿಟ್ಟು ಇರಕ್ಕಾಯ್ತದೆ.
ಹಾ, ನಿಂಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರು. ಹೋಗೋದು ಬೇಡ, ಏನು ಬೇಡ, ಸುಮ್ಕಿರು. ಲೇ, ನೀನು ಹೋಗ್ಬೇಡ, ಸುಮ್ಕಿರು. ನಮ್ಮ ಒಳ್ಳೇದಕ್ಕೆ ನೀ ನಾನು ಹೇಳ್ತಾ ಇರೋದು, ನೀನು ಸುಮ್ಕಿರು, ಎಲ್ಲೂ ಹೋಗಕ್ ಹೋಗ್ಬೇಡ ನೀನು. ಸುಮ್ ಕುಂತ್ಕ. ನಿಮ್ಮ ಅಮ್ಮ ಮನೆ ಕೊಡಿಸ್ತಾ ಐತೆ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತು ಹೋಗ್ಬಿಡ್ತಾಳೆ ಅಂತ ಹೋಗ್ಬಿಡ್ತಾಳೆ. ಎಲ್ಲೂ ಹೋಗ್ಬೇಡ, ಸುಮ್ ಕುಂತ್ಕಳೆ.
ಇಲ್ಲ, ನಮ್ಮ ಅಮ್ಮನೇ ಫೋನ್ ಮಾಡಿತ್ತು ನಿನ್ನೆ. ಹ್ಞೂ ಬಂದ್ಬಿಡು ನಿನಗೆ ಅಂತ ಹೇಳ್ಬಿಟ್ಟು ನನ್ನ ಮನೆಯೆಲ್ಲ ನನ್ಗೆ ಮಾಡಿವ್ನಿ ಅಂತ ಹೇಳ್ಬಿಟ್ಟು. ಎಲ್ಲೋ ಇವಾಗ ಫೋನ್ ಸ್ವಿಚ್ ಆಫ್ ಅಂತ ಬತ್ತೈತೆ, ನಮ್ಮ ಅಮ್ಮಂದೆಲ್ಲ ಚಾರ್ಜ್ ಮುಗ್ದೋಗೈತೆ ಅನ್ನಿಸ್ತದೆ. ಅದಕ್ಕೆ ನಮ್ಮ ಅಮ್ಮನೂ ಬರ್ಲಿಲ್ಲ, ಫೋನ್ ಬರ್ಲಿಲ್ಲ ಫೋನ್ ನಮ್ಮ ಅಮ್ಮಂದು. ಈಗ ನಾನು ಹೋಯ್ತೀನಿ, ಹೋಗ್ಬಿಟ್ಟು ಅದೇ ಅಂತ ಮನೆ ಮಾಡೋರು ನೋಡ್ತೀನಿ ಹೋಗ್ಬಿಟ್ಟು ನಾನು. ನೋಡಿ ಮಗ ಸುಮ್ಕೆ ನೀವು ಹೋಗೋಣ. ಹ್ಞೂ, ನಾವು ನನಗೂ ಸಾಕಾಗೋಗ್ಬಿಟ್ಟೈತಿ ಮನೆಯಾಗೆ. ನೋಡಿಲ್ಲ ಮಗ, ಹೋಗೋಣ. ಹೋಗ್ಬಿಟ್ಟು ಒಂದು ಎರಡು ದಿನ ಇದ್ಬಿಟ್ಟು ನೋಡ್ಕೊಂಡು ಆ ಪಾತ್ರೆ ಸಾಮಾನೆಲ್ಲ ಸಾಗಿಸ್ಕೊಂಡು ಹೋಗೋಣ. ನೀನು ಹಿಂಗೆ ಕುಂತ್ಕೊಂಡ್ರೆ ನಿಂಗೆ ಬರೋ ಹನ್ನೆರಡು ಸಾವಿರ ರೂಪಾಯಿ ಸಂಬಳದಾಗ ಏನು ಮಾಡೋಕ್ಕಾಗಿಲ್ಲ. ನನ್ನ ಮಾತು ಕೇಳು. ಹ್ಞೂ, ನನ್ನ ಮಾತು ಕೇಳ್ಬಿಟ್ಟು ನೋಡಿ ಹೋಗೋಣ ಸುಮ್ಕೆ ನೀಯ.
ಅಮ್ಮ, ನಾನು ನಮಗೆಲ್ಲ ಆಸ್ತಿ ಸಿಗ್ಲಿ ಅಂತಾನೆ ನಾನು ಮಾಡ್ತಿರೋದು. ನಿಂಗೆ ಹೇಳಿದ್ದು ಅರ್ಥ ಆಗ್ಲಿಲ್ವಾ? ಮಾಮ ನಮ್ಮ ನಾನು ನೋಡ್ತಾ ಇರ್ತದೆ ಅಲ್ಲಿ ಇಲ್ಲಿ ಎಲ್ಲನೂ. ನಾನು ಹೆಂಗೆ ಸ್ಟ್ರಿಕ್ಟಾಗಿ ಬಾಳ್ವೆ ಮಾಡ್ತಾ ಇದ್ದೀನಿ ಅಂತ ಮಾಮಂಗೆ ಗೊತ್ತಾಗಬೇಕು. ನೋಡಪ್ಪ, ನನ್ನ ಅಳಿಯ ಹೆಂಗೆ ಬಾಳ್ವೆ ಮಾಡ್ತಾವನೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ಬೇಕಲ್ವಾ? ಅದಕ್ಕೆ ನಿನ್ನೆ ನಾನು ಹಿಂಗೆಲ್ಲನೂ ಮಾಡ್ತಿರೋದು. ನೀನು ಸುಮ್ಕಿರಮ್ಮ, ನಿಂಗೇನು ಗೊತ್ತಾಗಕ್ಕಿಲ್ಲ.
ಮಗ ಹಂಗಂತ ಕಾಸೆಲ್ಲ ಕಳ್ಕೊಳಕಾಯ್ತದ ಕಣ್ಮಗ. ನನ್ನ ಮಾತು ಕೇಳು. ನಿಮ್ಮ ಮಾವ ಎಲ್ಲಿ ನೋಡ್ತಾವನೆ? ಆ ಕಡೆ ಈ ಕಡೆ ನೋಡು, ಎಲ್ಲೂ ನೋಡ್ತಿಲ್ಲ. ಬಂದಿದ್ದನ್ನ ಗುಂಜ್ಕೋಬೇಕು. ಹಿಂಗೆ ಬಿಟ್ಬಿಟ್ರೆ ನಿಂಗೆ ಬರೋ ಹತ್ತು ಹನ್ನೆರಡು ಸಾವಿರ ಸಂಬಳದಾಗೆ ಏನಾಯ್ತದೆ ಹೇಳು ನಿಂಗೆ? ಏನೂ ಆಗಕ್ಕಿಲ್ಲ. ಮನೆ ಅಂತೂ ನಾವು ಜೀವಮಾನದಾಗ ಕೊಟ್ಟಕ್ಕಾಗಿಲ್ಲ. ನೀನು ಎಂಡ್ರು ಹೆಂಗೋನುವೆ ನಿನ್ನ ಜೊತೆ ನೀ ಅವಳೆ ಸುಮ್ಮನೆ ಅವಳನ್ನೇ ಇಟ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ಬೇಕು ನಾವು. ಇಲ್ಲಾಂದ್ರೆ ನಮಗೆ ಬಹಳ ಕಷ್ಟ ಆಯ್ತದೆ ನೋಡು. ನನ್ನ ಮಾತು ಕೇಳು, ದೌಲತ್ತೆಲ್ಲ ಬಿಟ್ಟು ಬಾ ಹೋಗೋಣ.
ಇಲ್ಲ ಕಣಮ್ಮು, ನಾನು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ಬೇಕು. ನಮ್ಮ ಮಾವ ಅವಾಗೇನೇ ನನ್ನ ಮೇಲೆ ಕರುಣೆ ಬಂದ್ಬಿಟ್ಟು ಕೊಡೋದು, ಅಲ್ಲಿ ಗಂಟನೂ ಕೊಡಕ್ಕಿಲ್ಲ. ನಾನು ಭಾಳ ಸ್ಟ್ರಿಕ್ಟ್ ಆಗಿದ್ದೀನಿ ಈಗ, ಸುಮ್ಕಿರು.
ಅಯ್ಯೋ ಮಂಗ್ಯ ನನ್ನ ಮಗನೇ, ಎಂತ ಸ್ಟ್ರಿಕ್ಟ್ ಅಂತಾನೆ ಗೊತ್ತಾಯ್ತಿಲ್ಲ ನನಗೆ. ಎಲ್ಲ ಭಾಗ್ಯಲಕ್ಷ್ಮಿ ಬಂದು ಬಾಗ್ಲು ತಟ್ಟಬೇಕಾದ್ರೆ ಓಡೋಗ್ ಓಡೋಗ್ ಓಡೋಗಿ ಒಳಗಡೆಗೆ ಸೇರ್ಕತಾನೆ. ಇವನು ಬಂದಿರೋದೇನು ದೊಡ್ಡ ರೋಗ ದರಿದ್ರು ನನ್ನ ಮಗಂಗೆ. ಎಷ್ಟು ಹೇಳಿದ್ರು ಅಷ್ಟೇ ನಿನ್ಯ ಲೋಪರ್ ನನ್ನ ಮಗ ಹೇಳಿದ್ ಮತ್ತೆ ಕೇಳಕ್ಕಿಲ್ಲ. ಏತಿ ಅಂದ್ರೆ ಪ್ರೇತಿ ಅಂತ ನಿನ್ನೆ ಹೇಳ್ತಾನೆ. ಆ ಬಿದ್ದಿರ್ಲಿಲ್ಲ ಇವನು ಇಲ್ಲ ನಿನ್ಯ. ಸಸೆ ಸಸೆ ಮುದ್ದು ಇರು, ನಾನು ಬರ್ತೀನಿ. ಹ್ಞೂ, ಇವ್ ನನ್ನ ಮಗನ್ ನಂಬ್ಕೊಂಡ್ರೆ ನಮ್ಮ ಜೀವನ ಆಯ್ತದ, ನೀನೇ ಹೇಳು. ಈ ನನ್ನ ಮಗ ಹನ್ನೆರಡು ಸಾವಿರ ರೂಪಾಯಿ ದುಡ್ಕೊಂಬಿಟ್ಟು ಬಂದ್ರೆ ಎಲ್ಲ ಆಯ್ತದೆ. ನಿಮ್ಮ ಅಮ್ಮ ಕೊಟ್ಟಿರೋ fridge, washing machine, T V ಎಲ್ಲನೂ ಹಾಳು ಮಾಡ್ಬಿಟ್ಟು ವಾಪಸ್ ಕಳಿಸ್ಬಿಟ್ಟ. ಏನೋ ದೊಡ್ಡದ ನಿಮ್ಮ ಅಪ್ಪ ನೋಡ್ತಿರ್ತಾನೆ ಮಾಡ್ತಿರ್ತಾನೆ ಅಂತ ಹೇಳ್ಬಿಟ್ಟು ಎಲ್ಲ ಹಾಳು ಬಿದ್ದೋಯ್ತು. ಇನ್ನೇನು ಹಾಳು ಬೀಳೋದು ಬಾಕಿ ಐತಿ ಹೇಳು. ಎಲ್ಲ ಹೋದ್ಮೇಲೆ ಈ ಬಡ್ಡಿ ಮಾತು ಕೇಳ್ಕೊಂಡು ನಾನು ಹಾಳಾಗೋದೆ ಬಿಡು ನಾನಂತೂ. ಅದಕ್ಕೆ ಅತ್ತೆ ಹೇಳಿದ್ದು ಬಾ ಹೋಗೋಣ ಅಂತ ಹೇಳ್ಬಿಟ್ಟು. ಬರ್ರಿ ಅತ್ತೆ ಹೋಗೋಣ. ಹೋಗ್ಬಿಟ್ಟು ಸುಮ್ಕಿನಿಯ ಹೆಂಗೋನೂ ಮನೆಗೆ ಹೋಗ್ಬಿಟ್ಟು ಸೇರ್ಕೊಬಿಡೋಣ ಬರ್ರಿ. ಹೊಸ್ ಮನೆನಂತೆ ಬಾ, ಮಂತಕ್ಕೆ ಹೋಗ್ಬಿಟ್ರೆ ಅಮ್ಮ ಕೀ ಕೊಡ್ತದೆ, ಹೋಗ್ಬಿಟ್ಟು ಹಾಲು ಕುಸ್ಬಿಟ್ಟು ಸೇರ್ಕೊಳ್ಳೋಣ. ಈಗ ಒಳ್ಳೆ ಟೈಮ್ ಯುಗಾದಿ ಹಬ್ಬನ ಹೊಸ ಮನೆಗೆ ಏನೇ ಮಾಡ್ಬೋದು, ಏನಂತೀರಾ? ಓ ನನಗೂ ಅದೇ ಆಸೆ ಐತಿ ನೋಡಿ ಕಣವ. ಹೋಗೋಣ, ಇವನು ಹೆಂಗನ ಬಿದ್ದಿರ್ಲಿ ಬಿಚ್ಚ್ರಿ ನನ್ನ ಮಗ ಇವನು ಸರಿ ಇಲ್ಲ, ಇವನು ಛತ್ರಿ ಇವನು. ಹ್ಞೂ ಬನ್ನಿ ಅತ್ತೆ ಹೋಗೋಣ. ಲೋ ಮಗ, ನೀನ್ ಹೆಂಗಾರ ಮಾಡ್ಕ, ನಾನು ಸೊಸೆ ಇಬ್ರು ಹೊಸ ಮನೆಗೆ ಹೋಯ್ತಾ ಇದೀವಿ.
ಅಯ್ಯ ನಿನ್ ಮಕ್ಕೆ ಬ್ಯಾಡ ಅಂತ ಹೇಳಿದ್ರು ಹೋಯ್ತಿದೀನಿ ಅಂತ ಹೇಳ್ತಿದ್ಯಲ್ಲಮ್ಮ, ಸುಮ್ ಕುತ್ಕಾಳು ಕುಣಿತಾಳೆ ಅಂತ ಕುಣ್ಕೊಂಡು ಹೋಗ್ಬೇಡ.
ಏನಾರ ಮಾಡ್ಕ ನೀನು. ಏ ಸಸೆ ನೋಡಿ, ಇನ್ನ ಇದ್ರೆ ಇವನ್ ತಾಳ್ ತಿಂತಿರ್ತಾನೆ, ನಾವು ಅಂಡನ್ ನೋಡಿ.
ಅಯ್ಯಯ್ಯಯ್ಯ ನಮ್ಮ ಅಮ್ಮಂಗೆ ಆತ್ರಿಗೆ ಆಂಜನೇಯ ಆಡ್ದಂಗ ಆಡ್ತದ ನಮ್ಮಮ್ಮ. ಹೊಸಿ ನಾನು ಹೇಳೋ ಮಾತು ಕೇಳಿಸ್ಕೊಳಂಗೂ ಇಲ್ಲ ನಮ್ಮಮ್ಮ. ಹೆಂಗ್ ಆಡ್ತದೆ ಅಂದ್ರೆ ನಮ್ಮಮ್ಮನ ಮಕ್ಕಿಷ್ಟು. ನಂಗಂತೂ ಸಾಕು ಸಾಕು ಹೋಗ್ಬಿಟ್ಟೈತೆ ನನಗಂತೂ ನಮ್ಮ ಅಮ್ಮನ ಸವಾಸದಿಂದ. ಯಪ್ಪ ನೆಮ್ಮದಿಲ್ಲ ಕಣಪ್ಪ, ನನಗಂತೂ ನನಗೆ ನೆಮ್ಮದಿನೇ ಇಲ್ಲ ಬಿಡು ನಮ್ಮ ನಮ್ಮ ಅಮ್ಮನ ಸವಾಸಕ್ಕಿಷ್ಟು. ಅಯ್ಯ ಅಲ್ಲಿ ನೋಡು, ನಾನು ಹೇಳಿದ್ದೀನಿ ನಮ್ಮ ಮಾವ ನೋಡ್ತಾ ಇರ್ತದೆ, ನನಗೇನು ಆಸ್ತಿ ಮೇಲೆ ಇಷ್ಟ ಇಲ್ವಾ? ನನಗೂ ಫ್ರಿಡ್ಜ್ ವಾಷಿಂಗ್ ಮಿಷಿನ್ ಮೇಲೆ ಇಷ್ಟ ಇಲ್ವಾ? ನನಗೂ ಎಲ್ಲ ಇಷ್ಟನೇನಿಯ. ಆದ್ರೆ ಪುಟ್ಟಿ ಹೇಳಿಲ್ವಾ ಮಾಮ ನೋಡ್ತಾ ಇರ್ತದೆ, ನಿಯತ್ತಾಗಿ ಜೀವನ ಮಾಡಬೇಕು ಅಂತ. ಆಸ್ತಿ ಕಳ್ಕ ಆಸ್ತಿಗೂ ಬೇಕು ನನಗೆ. ಹ್ಞೂ ಈ ಅಮ್ಮನ ಫ್ರಿಡ್ಜ್ ವಾಷಿಂಗ್ ಮಿಷಿನ್ ನನಗೆ ಯಾಕೆ ಬೇಕು? ಇವು ಹೇಳಿದ್ ಕೇಳಕ್ಕಿಲ್ಲ. ಬತ್ತವಿರು ಇನ್ನು ನಾನಿಲ್ಲ ಅಂದ್ರೆ ಇನ್ನು ಅಲ್ಲಿ ಇದ್ದೀನೇನು ಮಾಡ್ತಾವೆ, ಬತ್ತವೆ ವಾಪಸ್.
ಮಾವ ಅತ್ತೆನೇ ಹಿಂಗೆಲ್ಲ ಕಿಡ್ನಾಪ್ ಮಾಡ್ಸೋದು ಅದು ಇದು ಎಲ್ಲ ಮಾಡ್ಬಿಟ್ರೆ ಹೆಂಗ್ ಮಾವ? ಮಾವ ನಂಗೆ ಈ ಮನೆಯಾಗಿರಕ್ಕೆ ಯಾವ ಇಷ್ಟನೂ ಇಲ್ಲ ಕಣ್ಮಾವ. ನಾನಂತೂ ಈ ಮನೆ ಬಿಟ್ಬಿಟ್ಟು ಹೋಗ್ಬಿಡ್ಬೇಕು ಅಂತ ಅನ್ಕೊಬಿಟ್ಟಿದ್ದೀನಿ ಕಣ್ಮಾವ. ಇಲ್ಲಿರಕಿನ ನಾನು ಸಿಂಗಾಪುರ್ಗೆ ಏನೇ ಹೋಯ್ತೀನಿ, ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದೀನಲ್ಲ, ಸಿಂಗಾಪುರ್ದಾಗ ಏನೇ ಜೀವನ ಮಾಡ್ಕೊಂಡು ಅಲ್ಲೇ ಏನೇ ಇರ್ತೀನಿ. ಇವಮ್ಮನ ಸವಾಸ ಏನೇ ಅನ್ನೋ ಬೇಡ ಮಾವಯ್ಯ, ಸುಮ್ಮನೆ ಹೋಗೋದೇನೇ ಎಷ್ಟೋ ವಾಸಿ. ಇವಮ್ಮ ಇವಮ್ಮನ ಸವಾಸ ನನ್ನ ಮಗಂಗೆ ಏನಾರ ಒಂದು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಇಷ್ಟು ಕಷ್ಟಪಟ್ಟು ಬೆಳೆಸಿರೋಳು ನನಗೆ ಎಷ್ಟು ನೋವಾಗಕ್ಕಿಲ್ಲ ಹೇಳಿ. ಇವ್ರ ಸವಾಸ ನನಗೆ ಬೇಡ.
ನೋಡವ ಸೊಸೆ, ತುಂಬಿದ ಮನೆಯ ಬಿಟ್ಬಿಟ್ಟು ಹೋಯ್ತೀನಿ ಅಂದ್ರೆ ಹೆಂಗ್ ಹೇಳು? ಆ ಮನೆಯಾಳಿನ ಹೆಂಗ್ ಮಟ್ಟ ಹಾಕ್ಬೇಕು ಅಂತ ನಿನಗೆ ನನಗಂತೂ ಗೊತ್ತಾಯ್ತಿಲ್ಲ. ಹೆಂಗ್ ಮಟ್ಟ ಹಾಕ್ಬೇಕು ಆ ಮನೆಯಾಳಿನ? ಎಷ್ಟು ಹೇಳಿದ್ರು ಕೇಳ್ತಿಲ್ಲ, ಏನ್ ಮಾಡಿದ್ರು ಮಾಡ್ತಿಲ್ಲ. ಅದಾಗ ಸುಮ್ಕೆನೆ ನೀ ಆಸ್ತಿ ಅದ ಕೊಟ್ಬಿಟ್ಟತಾಗೆ ಭಾಗ ಹಾಕ್ಬಿಟ್ಟು ಏನಾರ ಮಾಡ್ಕೊಂಡು ಸಾಯಿ ಅಂತ ಅವಳನ್ನ ಮನೆಯಿಂದ ಈಚೆ ಕಡೆ ಕಳಿಸ್ಬಿಟ್ಟತಾಗೆ ನೆಮ್ಮದಿಗಿರೋಣ ಅಂತ ನನಗೂ ಅನ್ನಿಸ್ತೈತಿ. ಅಲ್ಲ ಆಸ್ತಿಗೋಸ್ಕರ ಇಷ್ಟೆಲ್ಲನೂ ಮೊಮ್ಮಗುನೂ ಸಾಯಿ ಸಾಯ್ದು ಕೊಯ್ತಾಳೆ ಅಂದ್ರೆ ಇನ್ನ ಏನ್ ತಾನೇ ಮಾಡಕ್ಕಾಯ್ತದೆ? ಅಯ್ಯಮ್ಮನ್ ಬುದ್ಧಿ ನಿಂಗೆ ಇನ್ನೂ ಗೊತ್ತಿಲ್ಲ, ಹುಟ್ಟು ರಾಕ್ಷಸಿ ಬುದ್ಧಿ, ಏನ್ ಬೇಕಾದ್ರೂ ಮಾಡ್ತಾಳೆ. ಹ್ಮ್ ನೋಡೋಣ ಇರು, ಏನಾರ ಒಂದು ವ್ಯವಸ್ಥೆಯ ಮಾಡ್ತೀನಿ, ಇದಕ್ಕೊಂದು ಫುಲ್ ಸ್ಟಾಪ್ ಹಾಕ್ತೀನಿ ಕಣವ. ನಾನಂತೂ ಇನ್ ಮನೆಯಾಗಿರಕ್ಕಿಲ್ಲ, ದೇಶಾಂತರ ಹೋಗ್ಬಿಡ್ತೀನಿ. ನೀನು ನಿನ್ ಗಂಡ ನಿನ್ ಮಗ ಎಲ್ಲಾದ್ರೂ ಇದು ಬಿಡಿ. ಹೆಂಗೋ ಬಂದ್ಮೇಲೆ ಏನೋ ನನ್ನ ಮಗಳಿಗೊಂಚೂರು ಕೊಡ್ಬೇಕು ಅಂತ ಅನ್ಕೊಂಡಿದ್ದೆ, ಕೊಟ್ಬಿಡ್ತೀನಿ. ಇನ್ನು ಉಳ್ದಿದ್ ಏನಾರ ಆಗ್ಲಿ.
ಮಾವ ಆಸ್ತಿ ಮೇಲೆ ನಂಗೆ ಯಾವ ಆಸೆನೂ ಇಲ್ಲ ಮಾವ. ನನ್ನ ಮಗ ನನಗೆ ಮುಖ್ಯ ಅಷ್ಟೇನೆ. ಈ ಆಸ್ತಿ ಪಾಸ್ತಿ ಎಲ್ಲ ನನಗೆ ದೇವರನ್ನ ಯಾವುದೂ ಮೇಲೆ ಇಷ್ಟ ಇಲ್ಲ. ಯೋಗ್ಯತೆ ಇದ್ರೆ ಸಂಪಾದನೆ ಮಾಡ್ಕೋತೀವಿ ಮಾವ, ಯೋಗ್ಯತೆ ಇಲ್ಲ ಅಂತಂದ್ರೆ ಏನು ಸಂಪಾದನೆ ಮಾಡ್ಕೊಳಕ್ ಆಗಕ್ಕಿಲ್ಲ. ನನಗಂತೂ ಯೋಗ್ಯತೆ ಐತೆ, ಏನಾರ ಒಂದು ಮಾಡಿ ಸಂಪಾದನೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಸಾಕು ನನಗೆ ಇವ್ರ ಸವಾಸ. ನನಗೆ ನಮ್ಮ ಸವಾಸಕ್ಕೆ ಬರ್ದಿದಂಗೆ ನನ್ನ ಮಗನ ಸವಾಸಕ್ಕೆ ಬರ್ದಿದಂಗೆ ಇದ್ರೆ ಸಾಕು. ಎಷ್ಟು ಸಲ ಅಂತ ನಾನು ಉಳಿಸ್ಕೊಳಕ್ಕೆ ಪ್ರಯತ್ನ ಪಡ್ಲಿ ಮಾವ, ನೀವೇ ಹೇಳಿ. ಏನು ಒಂದಿನನ ಎರಡು ದಿನನ ನಾನು ಇಲ್ದಿದ್ದಾಗ ಏನಾರ ಮಾಡಿಬಿಟ್ರೆ ಅಂತ ಹೇಳ್ಬಿಟ್ಟು ನನಗಂತೂ ಸಿಕ್ಕಾಪಟ್ಟೆ ಭಯ ಅನ್ನೋದು ಕಾಡ್ತಾನೆ ಐತೆ. ನನಗೆ ಅಷ್ಟೊಂದೆಲ್ಲ ರಿಸ್ಕ್ ತಗೊಂಡು ನನ್ನ ಮಗನ ಜೀವಕ್ಕೆ ಅಪಾಯ ಬರಂಗೆ ಮಾಡಕ್ಕೆ ನಾನು ರೆಡಿ ಇಲ್ಲ ಮಾವ.
ಅರ್ಥ ಆಯ್ತಾಯ್ತು ಕಣಮ್ಮ, ನಿನ್ ಕಷ್ಟ ಏನು ನಿಂದು ಏನು ಅಂತ ತಿಳ್ಬಿಟ್ಟು ಅರ್ಥ ಆಯ್ತೈತೆ. ಅಲ್ಲ, ಮದ್ವೆ ಮಾಡ್ಕೊಂಡು ಬಂದಿರೋರು ತಿರುಗಿ ನೀನು ವಾಪಸ್ ಹೊಂಟೋಯ್ತೀನಿ ಮಾಡ್ತೀನಿ ಅಂದ್ರೆ ಊರಾಗ ನಿಂತ್ಕೊಂಡು ಎಲ್ಲ ನೋಡ್ಕೋಬೇಕಾಗಿರೋದು ನನ್ನ ಮಗನೇನಿಯ. ಸುಮ್ಮನೆ ಅವನು ಹಾಳಾಗೋಯ್ತಾನೆ, ಸುಮ್ಮನೆ ಯಾಕೆ ಬೇಕು ಹೇಳು. ಆ ಹ್ಮ್ ನೋಡೋಣ ಇರು, ಇದಕ್ಕೆ ನನ್ನ ಸ್ನೇಹಿತರ ಹತ್ರ ಎಲ್ಲ ಕೇಳಿ ಏನಾರ ಒಂದು ವ್ಯವಸ್ಥೆ ಮಾಡ್ತೀನಿ. ಹ್ಮ್ ನಿನ್ ಮಗಳು ಅಂದ್ಮೇಲೆ ಅವಳಿಗೂ ಐತೆ. ಆ ನನ್ನ ಮಗ ಮಗಳು ಏನು ಬ್ಯಾರೆ ಅಲ್ಲ, ಇಬ್ರಿಗೂ ಕೊಟ್ಟು ಹಂಗೋ ಸಂಭಾಳಿಸ್ತೀನಿ ನಾನು. ಹೇಳಿದ್ನಲ್ಲ, ಯೋಚನೆ ಮಾಡಕ್ ನಂಗೆ ಟೈಮ್ ಕೊಡವ. ಇಷ್ಟು ಬಿರ್ನ ಮನೆ ಬಿಟ್ಬಿಟ್ಟು ಹೋಗೋ ನಿರ್ಧಾರವ ಮಾಡ್ಬೇಡ.
ಸರಿ ಮಾವ, ನೀವು ಅದು ಏನು ಡಿಸಿಷನ್ ತಗೋತಿರೋ ಬೇಗ ತಗೊಳ್ಳಿ ಮಾವ. ನನಗಂತೂ ದೇವರಣೆಗೂ ಇರೋಕ್ಕಾಯ್ತಿಲ್ಲ ಈ ಮನೆಯಾಗೆ. ಹ್ಞೂ ನಾನಂತೂ ಅತ್ತೆನ ಜೈಲ್ಗಂತೂ ಕಳಿಸ್ಬಿಟ್ಟು ಬಂದಿದ್ದೀನಿ. ಎಲ್ಲ ಕಂಪ್ಲೇಂಟು ರೈಸ್ ಮಾಡಿಬಿಟ್ಟೆ ಬಂದಿದ್ದೀನಿ. ಮನೆ ಮಾನ ಮರ್ಯಾದೆ ಅಂತಲೂ ನಾನು ನೋಡೋಕ್ಕೂ ಹೋಗ್ಲಿಲ್ಲ ಮಾವ. ಏನಕ್ಕೆ ಬೇಕು ನನ್ನ ಮಗಂಗೆ ಜೀವಕ್ಕೆ ಅಪಾಯ ಮಾಡಕ್ಕೆ ಬಂದವ್ರನ್ನ ಕ್ಷಮಿಸಕ್ಕೂ ನಾನು ರೆಡಿ ಇಲ್ಲ ಮಾವ. ಅದಕ್ಕೆ ಕೊಟ್ಬಿಟ್ಟು ಬಂದಿದ್ದೀನಿ. ಇದ್ರ ಮೇಲೆ ಬಿಡಿಸ್ಕೊಬಿಟ್ಟು ಬರಬೇಕು ಅಂದರೆ ಅದು ನಿಮ್ಮ ಇಷ್ಟ ಮಾವ, ನಾನೇನು ಮಾತಾಡಲ್ಲ.
ಒಳ್ಳೆ ಸವಾಸ ಆಯ್ತಲ್ಲ ಈ ಬಂಗಾರಿದು. ಆವತ್ತಿಂದನೂ ಹಿಂಗೆ ಬಂದ್ಬಿಟ್ಲು ಈ ಬಂಗಾರಿ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ, ಏನು ಮಾಡಕ್ಕಿಲ್ಲ. ಏನು ಹೇಳನಿ ಏನು ಬುಡನಿ, ಸಾಕಾಗೋಗ್ಬಿಟ್ಟೈ ಜನ್ಮಕ್ಕೆ ನನಗಂತೂ. ಅಯ್ಯೋ ರಾಮ, ಏನು ಏನು ಮಾಡಿದ್ರೆ ಸೊರೈತಾಳೆ ಈ ಬಂಗಾರಮ್ಮ. ನಾನು ಮದುವೆ ಮಾಡ್ಕೊಂಡಿದ್ದೇ ತಪ್ಪಾಗೋಗ್ಬಿಡ್ತಾ. ಹ್ಞೂ ಅಲ್ಲ, ಮುಗಿಗೇನಾರ ಆಗಿದ್ರೆ ಏನು ಮಾಡಬೇಕಿತ್ತು? ಇನ್ನು ಸೊಸೆ ಸುಮ್ಮನಿರೋಳ ಇನ್ನು ಯಪ್ಪ. ಹ್ಞೂ ನನ್ನ ಮಗಂಗೂ ನನ್ನ ಮಗಳಿಗೂ ಅದು ಏನಾಯ್ತದ ಅದು ಕೊಟ್ಬಿಡ್ಬೇಕು. ಈಗ ಮಗ ಮಗುನ ಹೆಸ್ರನಾಗ ಆಸ್ತಿ ಐತಿ ಅಂತ ತಾನೇ ಇಷ್ಟೆಲ್ಲ ಮಾತಾಡ್ಕೊಂಡು ಇಷ್ಟೆಲ್ಲ ಮಾಡ್ತಿರೋದು. ಆಸ್ತಿ ಮಗುನ ಹೆಸ್ರನಾಗಿಲ್ಲ, ಮೊಮ್ಮಗು ಹೆಸ್ರನಾಗಿಲ್ಲ ಅಂತ ಗೊತ್ತಾದ್ರೆ ಸುಮ್ಮನೆ ಆದರೂ ಆಯ್ತಾಳೆ ಅನ್ನಿಸ್ತದೆ. ಹ್ಞೂ ಇದೇ ಸರಿಯಾದ ದಾರಿ, ಮಾತಾಡ್ತೀನಿ ಬರಲಿ.